Hi friends, welcome to Usha Chinnu YouTube channel. So happy Sunday ಎಲ್ಲರಿಗೂ. ಇವತ್ತು ಸಂಡೇ ವ್ಲಾಗ್ ಮಾಡ್ತಾ ಇರೋದು ನಾನು. ಇವತ್ತು morning almost eleven o'clock ಅಂದ್ಕೊತೀನಿ. ಸೊ ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇರೋದು, ಅದು ಹೊರಗಡೆ ಹೋಗೋ ಟ್ರಾವೆಲಿಂಗ್ ವ್ಲಾಗ್ ಮಾಡ್ತಾ ಇರೋದು. ಸೊ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು ಮತ್ತು ಫಂಕ್ಷನ್ಗಳಿತ್ತು, ಅದಕ್ಕೋಸ್ಕರ ನಾನು ಹೊರಗಡೆ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಯಾವ ಟೆಂಪಲ್ಗೆ ಅಂತ ಹೇಳ್ತೀನಿ ಮುಂದಿನ ವೀಡಿಯೋದಲ್ಲಿ. ಸೊ ನಮ್ಮ ಜೊತೆ ಇನ್ಯಾರು ಬರ್ತಿದ್ದಾರೆ ಅಂತಲೂ ಕೂಡ ನಿಮಗೆ ತೋರಿಸ್ತೀನಿ. ಇದೇ ಫಸ್ಟ್ ಟೈಮ್ ನಾನು ಕೂಡ ಅವ್ರ ಜೊತೆ ಹೋಗ್ತಾ ಇರೋದು, ಅವರು ಕೂಡ ನಮ್ಮ ಜೊತೆ ಬರ್ತಾ ಇರೋದು. ಸೊ ಗಾಯ್ಸ್, ನಾವಿಬ್ಬರು ರೆಡಿಯಾಗಾಯಿತು. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಅವ್ರು ಬಂದ ತಕ್ಷಣ ನಾವು ಹೊರಡೋದೇನೆ. ಸೊ ಇವಾಗ ಬೇಸಿಗೆ ಅಲ್ವಾ, ಅದಕ್ಕೆ ಸ್ವಲ್ಪ ಸಿಂಪಲಾಗೆ ರೆಡಿಯಾಗಿದ್ದೀವಿ. ಸೊ ಹೋಗ್ತಾ ಇರೋದು ಟೆಂಪಲ್ಗೆ, ಅದಕ್ಕೆ ಸ್ವಲ್ಪ ಟ್ರೆಡಿಷನಲ್ ಆಗಿ ರೆಡಿಯಾಗಿದ್ದೀವಿ ಇಬ್ರು.
ಅವರು ಕೂಡ ಬಂದು ನಮ್ಮನ್ನು ಪಿಕ್ ಮಾಡ್ಕೊಂಡು ಕರ್ಕೊಂಡೋದ್ರು. ಇದು ಯಾವ ಪ್ಲೇಸ್ ಅಂತ ಗೆಸ್ ಮಾಡಿ. ಸೊ ನಾವು ಮಹದೇಶ್ವರ ಬೆಟ್ಟಕ್ಕೆ ರೀಚ್ ಆಗೋ ತನಕ ಫೋರ್ ಓ ಕ್ಲಾಕ್ ಆಗಿತ್ತು, ತಾಳ್ಬೆಟ್ಟಕ್ಕೆ ಹೋಗೋ ತನಕ. ಸೊ ನಾವು ಆಲ್ರೆಡಿ ರೂಮ್ನ ಬುಕ್ ಮಾಡ್ಕೊಂಡಿದ್ವಿ. ಸೊ ರೂಮ್ ಮಾತ್ರ ತುಂಬ ಚೆನ್ನಾಗೇ ಇತ್ತು. ಸೊ ಇವ್ರು ಬಂದು ನನ್ನ ಹಸ್ಬೆಂಡ್ನ ಫ್ಯಾಮಿಲಿ ಫ್ರೆಂಡ್ಸ್ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಅವ್ರ ಜೊತೆ ಹೋಗಿದ್ದು. ಅವರು ಮುಡಿ ಕೊಡಬೇಕಿತ್ತು, ಸೊ ಮುಡಿ ಕೊಡೋ ಜಾಗ ಇದು. ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ, ಮಕ್ಕಳು ಕರ್ಕೊಂಡೋಗಿದ್ರು.
ಗೈಸ್, ಇಲ್ಲಿ ಹೊಳೆ ಬಂದು ಇಲ್ಲೇ ಇದೆ. ಇಲ್ಲಿ ಮುಡಿನೂ ಕೊಟ್ಬಿಟ್ಟು ಇಲ್ಲೇ ಸ್ನಾನ ಮಾಡ್ಕೊಂಡು, ಇಲ್ಲೊಂದು ಟೆಂಪಲ್ ಇದೆ, ಇಲ್ಲಿ ದರ್ಶನ ಮಾಡಿಕೊಂಡು ಮೇಲ್ಗಡೆ ಮಹದೇಶ್ವರನ ದರ್ಶನ ಮಾಡೋದು. ಸೊ ಈಗ ನಾವು ಕಾಲು ತೊಳೆದಾಯ್ತು. ಸೊ ಇಲ್ಲಿ ದರ್ಶನ ಮಾಡ್ಕೊಂಡು ಈಗ ಮಹದೇಶ್ವರನ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ.
ಅಷ್ಟೇನು ಜನ ಇರಲಿಲ್ಲ, ಯಾಕೆಂದರೆ ಮಂಡೇ ಆದರೆ ಫುಲ್ ಜನ ಇರ್ತಾರೆ. Sunday night four o'clock ಮೇಲೆ ಹೋದರೆ ಅಷ್ಟೇನು ಜನ ಇರಲ್ಲ ಅಂತ ಅಂದ್ಕೋತೀವಿ. ಸೊ ನಮಗೆ ಬೇಗ ದರ್ಶನ ಕೂಡ ಚೆನ್ನಾಗೇ ಆಯಿತು, ಬೇಗನೆ ಆಯಿತು, ಅಷ್ಟೇನು ಕ್ಯೂ ಏನು ಇರಲಿಲ್ಲ. ಬಟ್ ಒಳಗಡೆ ಹೋ ಹೋಗ್ತಾ ಇರಬೇಕಾದ್ರೆ ಸ್ವಲ್ಪ ವೀಡಿಯೋನೂ ಕೂಡ ಮಾಡಿದೆ. ಒಳಗಡೆ ಅಲೋ ಇಲ್ಲ, ಆದ್ರೂ ಸ್ವಲ್ಪ ಮಾಡಿದೆ. ನಾನಿದು ಸೆಕೆಂಡ್ನೇ ಟೈಮ್ ನಮ್ಮ ಮಹದೇಶ್ವರ ಟೆಂಪಲ್ಗೆ ಹೋಗ್ತಾ ಇರೋದು. ತುಂಬ ಚೆನ್ನಾಗಿತ್ತು. ಹೋದ ಸಲ ಬಂದಾಗ ನಾವು ಮಾರ್ನಿಂಗ್ ಆಗಿತ್ತು, ಈ ಸಲ ಈವ್ನಿಂಗಲ್ಲಿ ಹೋಗಿದ್ದೀವಿ. ಲೈಟಿಂಗ್ಸ್ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿತ್ತು ನೋಡೋಕ್ಕಂತೂ. ನೈಟ್ ಔಟು ತುಂಬ ಚೆನ್ನಾಗಿತ್ತು. ಅಲ್ಲಿ ಜಾನಪದ ಸಾಂಗೆಲ್ಲ ಹೇಳ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ತುಂಬ ಹರಕೆಗಳು ಕೂಡ ಅಲ್ಲಿವೆ. ಸೊ ಸುಮಾರು ಜನ ರಂಗೋಲಿ ಕೂಡ ಬಿಡ್ತಾಯಿದ್ರು. ಚೆನ್ನಾಗಿತ್ತು ಈವ್ನಿಂಗ್ ಟೈಮ್ ಇವೆಲ್ಲ ನೋಡೋಕ್ಕೆ. ಸೊ ಅಲ್ಲಿಂದ ನಾವು ಊಟದ ಕಡೆ ಹೊರಟ್ವಿ. ಸೊ ತುಂಬ ಕ್ಯೂ ಇತ್ತು ಅಂತಲೇ ಹೇಳ್ಬೋದು. ಸೊ ನಾನು ಫಸ್ಟ್ ಟೈಮು ಮಾಶಮ್ ಬೆಟ್ಟದಲ್ಲಿ ಊಟ ಮಾಡ್ತಾಯಿರೋದು. ಹೋದ ಸಲ ಬಂದಾಗ ಸಿಗಲಿಲ್ಲ, ಸೊ ಈ ಸಲ ಸಿಕ್ತು, ತುಂಬ ಚೆನ್ನಾಗಿತ್ತು.
ಗೈಸ್, ಇವಾಗ ಬಂದು ರೀಚ್ ಆದ್ವಿ. ಟೈಮ್ ಬಂದು ಏಯ್ಟ್ ತರ್ಟಿ ಆಗಿದೆ. ಸೊ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.